ನೀವು ಯಾರನ್ನಾದ್ರೂ ತುಂಬ ಪ್ರೀತಿಸ್ತಿರ್ತೀರ ಅಥವಾ ಆಕರ್ಷಣೆಗೆ ಒಳಗಾಗಿರ್ತೀರ, ಆದರೆ ಅವ್ರು ನಿಮ್ಮ ಮೇಲೆ ಗಮನ ಕೊಡಲ್ಲ. ನೀವೆಷ್ಟೇ ಪ್ರಯತ್ನಿಸಿದ್ರೂ ನಿಮ್ಮಿಂದ ದೂರ ಹೋಗ್ತಿರ್ತಾರೆ. ಅಂಥವ್ರನ್ನ ಆಕರ್ಷಿಸೋದು ಹೇಗೆ ಅಂದರೆ, ಫಸ್ಟ್ ಒನ್ನು ಎಕ್ಸ್ಪೆಕ್ಟೇಷನ್. ಈ ಎಕ್ಸ್ಪೆಕ್ಟೇಷನ್ ಅನ್ನೋದು most dangerous in every one life. ಕೆಲವೊಮ್ಮೆ ಬಾಲ್ಯದಲ್ಲಿ ಪೇರೆಂಟ್ಸ್ ಎಮೋಷನ್ಸು ಅವೈಲೇಬಲ್ ಇರೋದಿಲ್ಲ. ಆಗ ಅವ್ರ ಭಾವನೆಗಳಿಗೆ ಯಾವುದೇ ಥರ ಸ್ಪಂದಿಸದೇ ಇದ್ದಾಗ ಒಬ್ಬೊಬ್ಬರೇ ದೂರ ಉಳಿಯೋಕ್ಕೆ ಶುರು ಮಾಡ್ತಾರೆ. ಅದರಿಂದ ಅವ್ರು ತುಂಬಾ ಸಫರ್ ಮಾಡ್ತಾರೆ. ಸೊ ಯಾವುದೇ ಒಂದು ಸಂಬಂಧಕ್ಕೆ ಮನುಷ್ಯ ಇಳಿದಾಗ ಆ ಮನುಷ್ಯ ಕಂಪ್ಲೀಟ್ ಮಾಡ್ತಾನೆ ಅನ್ನೋ ಒಂದು ಇಲ್ಯೂಷನ್ಗೆ ಬರ್ತೀರಾ. ಇದು ಕಂಪ್ಲೀಟ್ ಸುಳ್ಳು. ಯಾಕೆ ಗೊತ್ತಾ? ನಿಮ್ಮನ್ನು ನೀವೇ ಕಂಪ್ಲೀಟ್ ಮಾಡಿಲ್ಲ ಅಂದರೆ ಬೇರೆಯವ್ರು ಹೇಗೆ ಕಂಪ್ಲೀಟ್ ಮಾಡೋಕ್ಕೆ ಸಾಧ್ಯ? ಎಲ್ಲರಿಗೂ ಸಂಬಂಧ ಅನ್ನೋದು ತುಂಬಾ ಮುಖ್ಯ, ಬಾಂಧವ್ಯ ಅನ್ನೋದು ಮುಖ್ಯ, ಒಂದು ರಿಲೇಷನ್ಶಿಪ್ಪು ನಿಜವಾಗಿಯೂ ತುಂಬಾ ಮುಖ್ಯ. ಅದೇನಿದ್ರು ನೀವು ಒಳ್ಳೆಯ ರಿಲೇಷನ್ಶಿಪ್ಗೆ ಹೋದರೆ ನಿಮ್ಮ ಜೀವನ ಸ್ವರ್ಗ ಆಗುತ್ತೆ. ಆದರೆ ನಿಮ್ಮ ಪಾರ್ಟ್ನರು ನಿಮ್ಮ ಜೀವನವನ್ನು ಮಿಸರೇಬಲ್ ಮಾಡ್ತಿದ್ದಾರೆ ಅಂದರೆ ನಿಮ್ಮ ಲೈಫ್ ಪ್ರಾಬ್ಲಮ್ ಅಲ್ಲಿಂದನೇ ಶುರುವಾಗುತ್ತೆ. ಆದರೆ ನೀವು ನನ್ನ ಲೈಫು ಈ ವ್ಯಕ್ತಿಯಿಂದ ಕಂಪ್ಲೀಟ್ ಆಗುತ್ತೆ, ಆ ವ್ಯಕ್ತಿಯಿಂದ ನಾನು ಸಂತೋಷವಾಗಿರ್ತೀನಿ, ಆ ವ್ಯಕ್ತಿ ನಾನು ತುಂಬ ಪ್ರೀತಿಸಿದ್ದಾನೆ, ಈ ರಿಲೇಷನ್ಶಿಪ್ನಿಂದ ನನ್ನ ಜೀವನ ಸಾರ್ಥಕ ಆಗುತ್ತೆ ಅಂತ ಏನಾದರೂ ಅಂದ್ಕೊಂಡಿದ್ದೀರಾ? ಆದರೆ ಇದು ಖಂಡಿತ ಸುಳ್ಳು. ನಿಮ್ಮನ್ನು ನೀವು ಪ್ರೀತಿಸಿಲ್ಲ ಅಂದರೆ, ನಿಮ್ಮ ಬಗ್ಗೆ ನಿಮಗೆ ವ್ಯಾಲ್ಯೂ ಇಲ್ಲ ಅಂದರೆ, ನಿಮ್ಮ ಬಗ್ಗೆ ನಿಮಗೆ ಕಾಳಜಿ ಇಲ್ಲ ಅಂದರೆ ಬೇರೆಯವ್ರಿಗೆ ಪ್ರೀತಿಸೋಕೆ ಹೇಗೆ ಸಾಧ್ಯ? ನಿಮ್ಮನ್ನು ಫುಲ್ಫಿಲ್ ಮಾಡೋಕ್ಕೆ ಹೇಗೆ ಸಾಧ್ಯ? ಹಾಗಾಗಿ ನೀವು ಬ್ಯುಸಿ ಇರಬೇಕು, ಏನಾದರೂ ಹಾಬೀಸ್ನ ಇಟ್ಕೋಬೇಕು. ನೀವು ಹೆಚ್ಚು ಜನಗಳನ್ನು ಮೀಟ್ ಮಾಡಿ ಮತ್ತು ಬೇರೆ ಪ್ಲೇಸ್ಗಳಿಗೆ ಹೋಗಿ ಸುತ್ತಾಡಿ. ನೀವು ಒಬ್ಬ ವ್ಯಕ್ತಿಯನ್ನು ಮೀಟ್ ಮಾಡಿದಾಗ ಅವನು ಒಳ್ಳೆಯವನಾಗಿ ಅಥವಾ ಕೆಟ್ಟವನಾಗಲಿ, ನೀವೊಂದು ಪಾಠವನ್ನು ಕಲಿತೇ ಕಲಿತೀರ. ಹಾಗಾಗಿ ಒಬ್ಬ ವ್ಯಕ್ತಿಯಿಂದ ನೀವು ಕಲಿತ ಪಾಠವನ್ನು ಎಂದಿಗೂ ಕೂಡ ಮರಿಬೇಡಿ. ನೀವು ಫಸ್ಟು ಅಟ್ರಾಕ್ಟಿವ್ ಆಗಿರಿ, ವರ್ಕ್ ಮಾಡಿ, ನಿಮ್ಮ ಬಗ್ಗೆ ನೀವು ಕಾಳಜಿ ಮಾಡಿ. ಯಾವುದಾದ್ರೂ ವ್ಯಕ್ತಿ ನೋಡಿದಾಗ ಅಬ್ಬಾ ಎಷ್ಟು ಸುಂದರ, ಎಷ್ಟು ಅಟ್ರಾಕ್ಟಿವ್ ಆಗಿದ್ದಾರೆ ಅಂತ ಅನಿಸುತ್ತೆ. ಹೋಗ್ತಾ ಹೋಗ್ತಾ ಮನುಷ್ಯನ ಗುಣ ಇದೆಯಲ್ಲ, ಅದು ನಿಮ್ಮನ್ನು ಅಟ್ರಾಕ್ಟ್ ಮಾಡ್ತಾ ಹೋಗುತ್ತೆ. ಲಾಂಗ್ ಟೈಮ್ ರಿಲೇಷನ್ಶಿಪ್ಪಲ್ಲಿ ಅದು ನಿಮ್ಮನ್ನು ಇಡ್ತಾ ಹೋಗುತ್ತೆ. ಯಾವುದೇ ಒಂದು ಸಂಬಂಧಕ್ಕೆ ಇಳಿದಾಗ ನಾನು ಒಂದು ಕಂಪ್ಲೀಟ್ ಹ್ಯೂಮನ್ ಬೀಯಿಂಗ್ ಅಂತ ಇಳ್ಕೊ ಇಳೀರಿ. ಯಾವಾಗಲೂ ನೀವು ಅದು ಕೊಡು ಇದು ಕೊಡು ಅಂತ ಅವ್ರ ಕಣ್ಣಿಗೆ ಭಿಕ್ಷೆ ಬೇಡ್ತಾ ಇದ್ದೀವಿ ಅನ್ನೋ ಥರ ಕಾಣ್ತೀರ. ಯಾವತ್ತೂ ಅಷ್ಟೇ, ನಾವು ಪ್ರೀತಿಯನ್ನು ಬೇಡಬಾರ್ದು. ಪ್ರೀತಿ ಅನ್ನೋದು ತಾನಾಗೆ ತಾನು ಒಲಿದು ಬರಬೇಕು. ಯಾರೇ ಆಗಲಿ ಪ್ರೀತಿಗಾಗಿ ಹಂಬಲಿಸಬಾರ್ದು. ಯಾವಾಗ ನೀವು ಬ್ಯುಸಿ ಇರ್ತೀರಾ, ಆವಾಗ ನಿಮ್ಮ ವೈಬ್ರೇಷನ್ನೇ ಬೇರೆ ಇರುತ್ತೆ. ಕಂಟ್ರೋಲ್ ಮಾಡೋದನ್ನ ಕಲೀರಿ. ಆದಷ್ಟು ನಿಮ್ಮ ಮೈಂಡನ್ನು ನೀವು ಕಂಟ್ರೋಲ್ ಮಾಡೋದನ್ನು ಕಲೀರಿ. ಯಾವಾಗಲೂ ನೀವು ಒಬ್ಬರಿಗೆ ಸಹಾಯ ಮಾಡುವ ಮನೋಭಾವನೆಯನ್ನು ಬೆಳೆಸಿಕೊಳ್ಳಿ. ನಾವು ಯಾರಿಗಾದರೂ ಒಳ್ಳೇದು ಮಾಡಬೇಕು ಅಂತ ನಿಮ್ಮ ಮನಸ್ಸು ಆಲೋಚನೆಯಲ್ಲಿರುತ್ತೋ ಆವಾಗ ನಿಮ್ಮ ಥಾಟ್ಸ್ ಕೂಡ ಇಂಪ್ರೂವ್ ಆಗುತ್ತೆ. ಆಗ ನೀವು ಯಾರನ್ನ ಬೇಕಾದರೂ ಆಕರ್ಷಿಸ್ಬೋದು. ಆ ಶಕ್ತಿ ನಿಮಗೆ ಬರುತ್ತೆ. ಒಳ್ಳೆಯ ಮನಸ್ಸಿರೋರಿಗೆ ಒಳ್ಳೆಯದೇ ಆಗುತ್ತೆ. ನೋಡಿ, ಒಂದು ಟ್ಯೂನ್ನ ಪದೇ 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 ಹಾಕ್ಕೊಂಡು ಕೇಳ್ತಾ ಇರಿ ನೋಡೋಣ. ಇಲ್ಲ ಪದೇ ಪದೇ ಯಾರ ಹತ್ರ ಆದರೂ ಯಾರಾದರೂ ಆಗಲಿ ನಿಮ್ಮ ಹತ್ರ ಏನಾದರೂ ಬಂದು ಹೇಳ್ತಿದ್ದಾರೆ ಅಂದ್ಕೊಳ್ಳಿ, ಆವಾಗ ನಿಮ್ಗೆ ಎಷ್ಟು ಇರಿಟೇಷನ್ ಆಗುತ್ತೆ ಅಲ್ವಾ? ಹಾಗೆ ನೀವು ಪ್ರೀತಿಸೋ ವ್ಯಕ್ತಿ ಕೂಡ ನೀವು ಪದೇ ಪದೇ ಪ್ರೀತಿಸಿ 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 ಅಂತ ಬೇಡ್ತಾ ಇದ್ರೆ ಅವರು ಇನ್ನೂ ದೂರ ಆಗ್ತಾರಲ್ವಾ? ಸೊ ಯಾವತ್ತೂ ಬೇಡಕ್ಕೆ ಹೋಗಬೇಡಿ. ನಿಮ್ಮನ್ನು ನೀವು ಪ್ರೀತಿ ಕಾಳಜಿ ಮಾಡಿಕೊಂಡ್ರೆ ಆಟೋಮೆಟಿಕ್ಲಿ ಅವರು ಅಟ್ರಾಕ್ಟಿವ್ ಆಗೇ ಆಗ್ತಾರೆ. ನೀವು ಒಂದನ್ನು ಅಬ್ಸರ್ವ್ ಮಾಡಿ, ಯಾವಾಗಲೂ ನೀವು ಯಾರಿಂದ ಆದರೂ ಹೋಗ್ತಾನೆ ಇದ್ದರೆ ಅವ್ರು ನಿಮ್ಮನ್ನು ಇಗ್ನೋರ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅದೇ ನೀವು ಅವ್ರನ್ನ ಇಗ್ನೋರ್ ಮಾಡ್ತಾ ಇದ್ದಾಗ ಅವರು ನಿಮ್ಮಿಂದ ಬರೋಕ್ಕೆ ಶುರು ಮಾಡ್ತಾರೆ. ನಿಜ ಅಲ್ವಾ? ಅದಕ್ಕೋಸ್ಕರ ಯಾವತ್ತೂ ಬೇಡಕ್ಕೆ ಹೋಗ್ಬೇಡಿ. ಬೇಡಿ ಪಡೆಯೋ ಪ್ರೀತಿಗಿಂತ ತಾನಾಗೆ ಬರೋ ಪ್ರೀತಿ ತುಂಬಾ ಶ್ರೇಷ್ಠ ಮತ್ತು ಅದು ಕಡೆ ತನಕ ಇರುತ್ತೆ. ನೀವು ನಿಮ್ಮನ್ನು ಪ್ರೀತಿಸಿ, ನಿಮ್ಮ ಬಗ್ಗೆ ಕಾಳಜಿ ಮಾಡಿ. ನಿಮ್ಮನ್ನು ನಿಜವಾಗ ಪ್ರೀತಿಸೋ ವ್ಯಕ್ತಿ ನಿಮ್ಮನ್ನು ಯಾವತ್ತೂ ಬಿಟ್ಟು ಹೋಗಲ್ಲ. ಒಳ್ಳೆ ಮನಸ್ಸಿಗೆ ಯಾವತ್ತೂ ಒಳ್ಳೆಯದೇ ಆಗುತ್ತೆ. ನೀವು ಇನ್ನೊಬ್ಬ ವ್ಯಕ್ತಿಯನ್ನು ಅಟ್ರಾಕ್ಟ್ ಮಾಡೋಕ್ಕೆ ನೋಡಿ, ಅದನ್ನು ಬಿಟ್ಟು ನೀವೇ ಬೇರೆ ವ್ಯಕ್ತಿಗೆ ಅಟ್ರಾಕ್ಟ್ ಆಗಿ ಬೇಡಕ್ಕೆ ಹೋಗಬೇಡಿ, ನೋವನ್ನು ಕೂಡ ಅನುಭವಿಸೋಕೆ ಹೋಗಬೇಡಿ.